ಜೈ ಶ್ರೀರಾಮ್. sringeri Siri ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು sringeri Brahmins ಮನೆಯಲ್ಲಿ ಮಾಡುವ ಬಿಳಿ ಹುಳಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಗದ್ದೆ ಸೌತೆ ಅಥವಾ ಮಂಗಳೂರು ಸೌತೆಯ sambar ಮಾಡ್ತಾಯಿದ್ದೀನಿ. ಸೌತೆಕಾಯಿ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತಲೂ ಕರೀತಾರೆ, ಅದನ್ನು ಬಳಸಬೇಕು. ಅದು ಇಲ್ಲ ಅಂದರೆ ಹಸಿ ಮೆಣಸು ಅಥವಾ ಒಣಗಿರೋ ಜೀರಿಗೆ ಮೆಣಸನ್ನು ಕೂಡ ಉಪಯೋಗಿಸ್ಬೋದು. ಬಿಳಿ ಹುಳಿಗೆ ಲಿಂಬೆಹಣ್ಣನ್ನೇ ಬಳಸಬೇಕು. ಮತ್ತು ಈರುಳ್ಳಿ ಮತ್ತು ಕಾಯಿ ತುರಿನೂ ಬೇಕಾಗುತ್ತೆ.
ಸೌತೆಕಾಯಿನ 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಒದಗಿಸ್ಬೇಕು ಅಂದರೆ ಬೇಳೆ ಕೂಡ ಹಾಕ್ಕೊಬೋದು. ನಾನು ಬೇಳೆ ಯೂಸ್ ಮಾಡ್ತಾ ಇಲ್ಲ, ಬರೀ ಸೌತೆಕಾಯಿ ಮಾತ್ರ ಹಾಕ್ತಾಯಿದ್ದೀನಿ. ಸೌತೆಕಾಯಿಗೆ ಉಪ್ಪು ಮತ್ತು ನೀರು ಹಾಕಿ 2 ವಿಷಲ್ ಕೂಗಿಸ್ಕೊಳ್ಳೋಣ.
ಇವಾಗ ಮಸಾಲೆಗೆ ಹುರ್ಕೊಳ್ಳೋಣ.
ಈಗ ಇದನ್ನು ಹುರ್ಕೊಳ್ಳೋಣ. ಮೊದಲು ಮೆಂತ್ಯ ಹಾಕ್ತಾಯಿದ್ದೀನಿ. ಹಾಗೆ ಈಗ ಜೀರಿಗೆ ಮೆಣಸನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ, ಹಾಗೆ ಸ್ವಲ್ಪ ಅರಿಶಿನ. ಸ್ವಲ್ಪ ಹುರಿಬೇಕು. ಈಗ ಇದು ಆಗ್ತಾ ಇದೆ. ಈಗ ಲಾಸ್ಟಿಗೆ ಕೊತ್ತಂಬರಿ ಬೀಜ ಹಾಕಿ ಆಫ್ ಮಾಡ್ತಾರೆ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಬೋದು. ಇದು ಹುರಿದಾಗಿದೆ. ಈಗ ಇದನ್ನು ಕಾಯಿ ತುರಿ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ಕುಕ್ಕರಲ್ಲಿ 2 ವಿಷಲ್ ಆಗಿ ಬೆಂದಿರೋ ಸೌತೆಕಾಯಿಗೆ ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಬೆಲ್ಲ ಹಾಕಿ ಸ್ವಲ್ಪ ಇದನ್ನು ಕುಕ್ಕರಲ್ಲದೆ ಹಾಗೇನೂ ಹೀಗೆ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು. ಈಗ ಹುರಿದು ತಿರ್ಸಿರೋ ಮೆಣಸಿನ್ಕಾಯಿ ಹಾಗೆ ಕಾಯಿನ ತಿರ್ಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸಾಸಿವೆ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಕೊನೆಯದಾಗಿ ಲಿಂಬೆಹಣ್ಣು ಅರ್ಧ ಹೋಳು ಹಿಂಡ್ತಾ ಇದ್ದೀನಿ. ಇದನ್ನು ಹಾಕಿದ ಮೇಲೆ ಜಾಸ್ತಿ ಕುದಿಸೋದು ಬೇಡ. ಬಿಳಿ ಸಾಂಬಾರ್ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.